ಹುಟ್ಟುಹಬ್ಬ. ಎಲ್ಲ ಅಭಿಮಾನಿಗಳು ಬೇರೆ ಬೇರೆ ಊರಿಂದ ಪ್ರೀತಿಯಿಂದ ಬಂದಿದ್ದಾರೆ. ಆ ನೋಡಿದ್ರೇನೆ ಒಂಥರ ಮನ್ಸ್ ಭಾವುಕ ತರ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಆ ಇವತ್ ನಾವು ಸೇರಿ ಅವ್ರ ಜೊತೆ ಅವ್ರ ಹುಟ್ಟುಹಬ್ಬನ ಆಚರಿಸಕ್ಕೆ ಇಲ್ಲಿ ಬಂದಿದ್ದೀವಿ. ಆ, ಅವ್ರ ಪ್ರೀತಿ ವಿಶ್ವಾಸನ ಅದ್ ಮಾತಲ್ಲಿ ಹೇಳಕ್ ಆಗೋದೇ ಇಲ್ಲ. ಜೊತೆಗೆ ಇವತ್ತು ಆ, ಸ್ಫೂರ್ತಿ ದಿವಸ, ಎಲ್ರಿಗೂ ಸ್ಫೂರ್ತಿ ದಿನದ ಶುಭಾಶಯಗಳು. ಆ, ನಮ್ ಚಿಕ್ಕಪ್ಪ ಯಾವಾಗ್ಲೂ ನಮ್ ಸ್ಫೂರ್ತಿಯಾಗಿದ್ದಾರೆ, ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಹ್ಯಾಪಿ ಬರ್ತ್ಡೇ ಚಿಕ್ಕಪ್ಪ, thank you.
ರಾತ್ರಿ ರಾತ್ರಿ ಮಿಡ್ ನೈಟ್ ಬಂದು ಕೇಕ್ ಕಟ್ ಮಾಡ್ತಿದ್ದಾರೆ.
ಏ ಸತ್ಯ ಸಾಕು ಬಿಡು, ಅವ್ರು ಸಾಕು ಅಂತ ಕೇಳಿದ್ರೆ ಬಿಡ ಹೋಗ್ಲಿ. ಸತ್ಯ ಬಿಡು. ಪಾಪ ಸರ್ ಎಲ್ಲಿದ್ದಾರೆ ಅಂತಂದ್ರೆ ಕೋಟ್ಯಾಂತರ ಮಂದಿ ಹೃದಯದಲ್ಲಿದ್ದಾರೆ ಅಂತ. ಇಡೀ ಕರ್ನಾಟಕ ಜನರ ಶಾಶ್ವತ ನೆಲೆಯುತ್ತಿದ್ದಾರೆ. ಸೊ ಆ ಪ್ರೀತಿ ನೋಡ್ತಾ ಇದೀವಿ, ಕಾಣಿಸ್ತಾ ಇದೆ.
ಹಾ,
ಇದೆಲ್ಲ ನೋಡಿದಾಗ
ಅಂದ್ರೆ ಆ ಅಪ್ಪು ಅವರ ಬರ್ಡೇಗೋ ಅಥವಾ ಡೆತ್ ಆನಿವರ್ಸರಿಗೋ ಮಾತ್ರ ಅಭಿಮಾನಿಗಳು ಬರಲ್ಲ. ಇಲ್ಲಿ every day ten to fifteen thousand ಜನ ಬರ್ತಾನೆ ಇರ್ತಾರೆ.
ಕರೆಕ್ಟ್.
ಸೊ ಹಾಗಾಗಿ
ಇಲ್ಲಿ ಈ ಜಾಗನೇ ಆ ಥರ ಆಗಿದೆ. ಯಾಕಂದ್ರೆ ಪ್ರತಿದಿನ ಜನ ಬರ್ತಾನೆ ಇರ್ತಾರೆ. ಆ ಚಿಕ್ಕಪ್ಪ ಅದೇ ಹೇಳ್ತೀನಿ. ಆಮೇಲೆ ಪ- ಬರೀ ಬರ್ಡೇಗೆ ಇಲ್ಲ, ಆ ಪುಣ್ಯ ದಿನ ಅಂತಲ್ಲ, ಯಾ ಪ್ರತಿದಿನ ನೋಡಿದ್ರೇನು ತುಂಬಾ ಸಂಡೇ ಸಂಡೇಸ್ ಬರ್ತಾ ಇರ್ತಾರೆ. ಆ ಮಕ್ಳನ್ನ ಕರ್ಕೊಂಡ್ ಬಂದಿಲ್ಲಿ ನಾಮಕರಣ ಮಾಡ್ತಾರೆ, ಮದ್ವೆ ಆದ್ಮೇಲೆ ಬಂದ್ಬಿಟ್ಟು ಹೋಗ್ತಾರೆ. ಆ ತುಂಬಾ ಖುಷಿ ಆಯ್ತು ಇದನ್ನೆಲ್ಲ ನೋಡಕ್ಕೆ, ಒಂಥರ ಸ- ಸಖತ್ ಖುಷಿ, ಆಶ್ಚರ್ಯ. ಆಮೇಲೆ ಖುಷಿ ಆಯ್ತು.
ಇವತ್ತು ವಂದಿತಾ ಅವರು, ನೀವು ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ, ಚಿಕ್ಕಮ್ಮ ಅವ್ರು ಬಂದಿಲ್ಲ.
ಹಾ, ಹ್ಞೂ, ಆಂಟಿ ಇಲ್ಲ ಸೊ ಊರಲ್ಲಿ, ಸೊ ಅದಕ್ಕೆ ಬರಕ್ಕಾಗಿರ್ಲಿಲ್ಲ. Mostly next time next time ಬರುತ್ತೆ, ಬಂದ್ಬಿಟ್ಟು ಹೋಗ್ತಾರೆ ಮೇಡಮ್ ಹೇಳಿದ್ರು.
ಆ, ನಿಮ್ಮ ಬ್ರದರ್ ಯುವ ಅವರ ಒಂದು ಸಿನಿಮಾ ಕೂಡ ಇದೇ ತಿಂಗಳು ಬರ್ತಾ ಇದೆ. ಆ, ಜಾಕಿ ರೀ ರಿಲೀಸ್ ಆಗಿದೆ. ಆ, ಶಿವಣ್ಣ ಅವರು ಕರಟಕ ದಮನಕ ಆಯ್ತು, ನಿಮ್ದು ಅದು ಒಂದು ಸರಳ ಪ್ರೇಮ ಕಥೆ ಆಯ್ತು. ಆಲ್ಮೋಸ್ಟ್ ಅಲ್ಲಿ ಫಿಲ್ಮ್ ಫೆಸ್ಟಿವಲ್ ತರ ಇದೆ ದೊಡ್ಡ ಮನೆಯಿಂದ ರೀಸೆಂಟ್ ಡೇಸ್ ಅಲ್ಲಿ.
ಸೊ ಮಾರ್ಚ್ ಮಂತ್ ಅಂದಾಗ ದೊಡ್ಡ ಮನೆ ಮಂತ್ ಅನ್ನೋ ತರ ಆಗೋಗ್ಬಿಟ್ಟಿದೆ.
ಮಾರ್ಚ್ ಏಪ್ರಿಲ್ ದೊಡ್ಡ ಮನೆ ಬಂತು.
ಆ, ತುಂಬಾ ಖುಷಿ ಆಯ್ತು. ಅದೇ ಈಗ ಮೊನ್ನೆ ತಾನೇ ಜಾಕಿ ನೋಡ್ಕೊಂಡ್ ಬಂದೆ ಮೂರ್ ದಿನದ ಹಿಂದೆ. ಏನೋ ಹೊಸ ಸಿನಿಮಾ ನೋಡ್ದಂಗೆ ಅನ್ಸ್ತಾ ಇತ್ತು. ಆ ಸಿನಿಮಾ ನೋಡಿ ಆ, ಆ, ಅದ್ರ ಬಗ್ಗೆ ಎಕ್ಸ್ಪ್ಲೇನೇ ಮಾಡೋಕ್ಕಲ್ಲ. ಒಂದು ಆ- ಅಲ್ಲಿ ಒಂದು ಆಗೋ ಒಂದು ಇಮೋಷನಲ್ ಫೀಲಿಂಗ್ ಬಗ್ಗೆ ನಾವು ಎಕ್ಸ್ಪ್ಲೇನೇ ಮಾಡೋಕ್ಕಲ್ಲ. ಬಟ್ ನಾನು ತುಂಬಾ ತುಂಬಾ ಎಂಜಾಯ್ ಮಾಡ್ಕೊಂಡು ಸಿನಿಮಾ ನೋಡಿದೆ. ಆಮೇಲೆ ಗುರುದು ಸಿನಿಮಾ ರಿಲೀಸ್ ಆಗ್ತಿದೆ ಇಪ್ಪತ್ತ ಒಂಬತ್ತಕ್ಕೆ. ಆ, ಈಗಾಗ್ಲೇ ಒಂದ್ ಎರಡು ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಅಂತೂ ಎಲ್ಲ ಜನರಿಗೂ ತುಂಬಾ ತುಂಬಾನೇ ಇಷ್ಟ ಆಗಿದೆ. ಸೊ ನಾನು ಎಲ್ಲ ಪ್ರತಿ ಅಭಿಮಾನಿ ತರ ನಾನು ಹೋಗಿ ಥಿಯೇಟರ್ ಅಲ್ಲಿ ನೋಡಕ್ಕೆ ನಾನು ಸಿನಿಮಾ ಕಾಯ್ತಾ ಇದ್ದೀನಿ.
ನಿಮ್ಮ ಈ ಗೆಟಪ್ ಗ್ರಾಮಾಯಣ ಸಿನಿಮಾದ?
ನಂದು ಗ್ರಾಮಾಯಣ ಸಿನಿಮಾದ್ದು ಈಗ ಶೂಟಿಂಗ್ ನಡೀತಾ ಇದೆ. ಇನ್ನೊಂದು ಫ್ಯೂ ಮಂತ್ಸ್ ರಿಲೀಸ್ ಆಗುತ್ತೆ. Thank you sir, thank you, thank you.
ಆಗಲ್ಲ, ಕೈ ಎಳಿತಾ ಇದೆ, ಇಲ್ಲಿಂದ ಎಳಿತಿದೆ ಗುರು.
ಸ್ಟಾಪ್ ಮಾಡ್ಬಿಟ್ಟೆ.